ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ವಿವಿಐಪಿ ವಿಐಪಿ ಭಕ್ತರ ಕಾರಣದಿಂದ ಜನರಿಗೆ ಹಾಸನಾಂಬ ದರ್ಶನಕ್ಕೆ ಸಮಸ್ಯೆ ಆಗ್ತಿದೆ. ಗಂಟೆಗಟ್ಟಲೆ ನಿಲ್ಲಿಸಿ ಜನರಿಗೆ ತೊಂದರೆ ಕೊಡೋದು ಸರಿಯಲ್ಲ. ಗಣ್ಯ ಸಂಸ್ಕೃತಿ ತಡೆಯಲು ಸಹಕರಿಸಿ, ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮನವಿ. ಹಾಸನ ಜಿಲ್ಲೆಯಲ್ಲಿ ಪಿಎಂಎವೈ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ಆರೋಪ ವಿಚಾರ. ನನ್ನ ಮೇಲಿನ ಆರೋಪ ಸಾಬೀತು ಮಾಡಿದರೆ ರಾಜಕೀಯ ನಿವೃತ್ತಿ ಹೊಂದುತ್ತೇನೆ, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಸವಾಲು. ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಸಾರ್ವಜನಿಕರು ಶಾಂತಿ ಸೌಹಾರ್ದತೆಗೆ ಸಹಕರಿಸುವಂತೆ ಹಾಸನ ಜಿಲ್ಲಾ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಕರೆ.
ಹಾಸನಾಂಬೋತ್ಸವದಲ್ಲಿ ಸಾಮಾನ್ಯ ದರ್ಶನಕ್ಕೆ ಸಮಸ್ಯೆಯಾಗದಂತೆ ಗಣ್ಯರ ಸಂಸ್ಕೃತಿ ತಡೆಯಲು ಸಹಕರಿಸಿ ಎಂದು ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮನವಿ ಮಾಡಿದರು.
ಹಾಸನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ದರ್ಶನೋತ್ಸವ ತಯಾರಿ ಸಭೆಯಲ್ಲಿ ಮಾತನಾಡಿದ ಅವರು, 1.5 ತಿಂಗಳು ಹಾಸನಾಂಬೆ ಉತ್ಸವದ ಹೊರತು ಬೇರೆ ಯಾವುದೇ ಕೆಲಸ ನಡೆಯುತ್ತಿಲ್ಲ. ಕಳೆದ ವರ್ಷವೂ ಇಲಾಖಾ ಕೆಲಸಗಳು ಹಿನ್ನಡೆಗೊಂಡಿದ್ದನ್ನು ನಾನು ಗಮನಿಸಿದ್ದೇನೆ. ಹಬ್ಬದ ತಯಾರಿಯ ಜೊತೆಗೆ ಜನರ ಕೆಲಸವೂ ಸರಿಯಾಗಿ ಸಾಗಬೇಕಾಗಿದೆ ಎಂದು ಎಚ್ಚರಿಸಿದರು. ರಾಜ್ಯದ ನಾನಾ ಭಾಗಗಳಿಂದ ಲಕ್ಷಾಂತರ ಭಕ್ತರು ಹಾಸನಾಂಬೆ ದರ್ಶನಕ್ಕೆ ಆಗಮಿಸುವುದರಿಂದ ಶಿಸ್ತಿನ ವ್ಯವಸ್ಥೆ ಅಗತ್ಯವಿದೆ. ವಿವಿಐಪಿ, ವಿಐಪಿ ಭಕ್ತರ ಕಾರಣದಿಂದ ಸಾಮಾನ್ಯ ಜನರಿಗೆ ತೊಂದರೆಯಾಗಬಾರದು. ಜನರನ್ನ ಗಂಟೆಗಟ್ಟಲೆ ನಿಲ್ಲಿಸುವುದು ಸರಿಯಲ್ಲ. ಈ ಗಣ್ಯ ಸಂಸ್ಕೃತಿಯನ್ನ ತಡೆಯಲು ಎಲ್ಲರೂ ಸಹಕರಿಸಬೇಕು ಎಂದು ಮನವಿ ಮಾಡಿದ ಅವರು, ಗೋಲ್ಡ್ ಕಾರ್ಡ್ ದರ್ಶನಕ್ಕೆ 2 ಗಂಟೆ, ಶಿಷ್ಟಾಚಾರ ಭಕ್ತರಿಗೆ 2 ಗಂಟೆ ಮಾತ್ರ ನಿಗದಿ ಮಾಡಿ, ಇದರಿಂದ ಸಾಮಾನ್ಯ ಭಕ್ತರಿಗೆ ಅನುಕೂಲವಾಗುತ್ತದೆ. ಜನಸಾಮಾನ್ಯರ ಹಿತಾಸಕ್ತಿ ದೃಷ್ಟಿಯಿಂದ ಅಗತ್ಯ ಬದಲಾವಣೆಗಳನ್ನು ಮಾಡುವಲ್ಲಿ ಜಿಲ್ಲಾಡಳಿತ ಹಿಂಜರಿಯಬಾರದು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ, ದೇವಾಲಯ ಆಡಳಿತಾಧಿಕಾರಿ ಸೇರಿದಂತೆ ಹಲವಾರು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಾಜರಿದ್ದರು.
ಪ್ರೋಟೋಕಾಲ್ ಒಂದೊಂದು ಕಾರ್ನು ನೀವು ಎಸ್ಕಾರ್ಟ್ ಮಾಡಿಕೊಂಡು ತಗೊಂಡು ಬರಬೇಕು ಅಂತಂದ್ರೆ ಇರೋ ಪೊಲೀಸ್ ಇಲಾಖೆದೆಲ್ಲ ಇದೇ ಉದ್ಯೋಗ ಆಗುತ್ತೆ. ಅದ್ರ ಬದಲಿಗೆ ನಾನು ಅವ್ರಿಗೆ ಹೇಳಿದೆ, ಈ ಟಿಟಿಗಳನ್ನ ಅರೇಂಜ್ ಮಾಡೋಣ, ಒಳ್ಳೆ ಕ್ವಾಲಿಟಿದು, ಸ್ವಲ್ಪ ಹೈ ಸ್ಟ್ಯಾಂಡರ್ಡ್, ಬೆಂಗಳೂರಿಂದ ಇಲ್ಲಿ ಹಾಸನದಲ್ಲೂ ಸಿಗ್ತವೆ, ಯಾಕಂದ್ರೆ ಹಾಸನದಲ್ಲೂ ಟೂರಿಸ್ಟು ಬೇಕಾದಷ್ಟಿದ್ದಾರೆ. ಒಂದಷ್ಟು ಟಿಟಿಗಳನ್ನ ಇಟ್ಕೊಂಡ್ಬಿಟ್ಟು ಆ ಟೈಮ್ಗೆ ಟಿಟಿಗಳಲ್ಲಿ ಕರ್ಕೊಂಡು ಬಂದು ಹೋದ್ರೆ ಆವಾಗ ಅವ್ರಿಗೆ ಎಸ್ಕಾರ್ಟು ಮತ್ತೆ ವಾಹನಗಳು ಹೋಗೋದು ಒಯ್ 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 ಅಂತ ಜನಕ್ಕೆ ಇದೇ ಅತ್ತಾಗೆ ರೊಚ್ಚಿಗೆದ್ದೋಳಕ್ಕೆ ಕಾರಣ ಆಗ್ತದೆ. ಸೊ TTಯಲ್ಲಿ ಅವ್ರಿಗೆ ಬೇಕಾದ್ರೆ ಎಸ್ಕಾಟ್ ಮುಖಾಂತರ ಕರ್ಕೊಂಡು ಬಂದು ತಗೊಂಡೋಗಿ ಎಲ್ಲ ಒಂದು IBನೋ ಯಾವುದೋ ಒಂದು ಅಥವಾ ಅಗ್ರಿಕಲ್ಚರ್ ಕಾಲೇಜು ಅಥವಾ ದೂರ ಆಯಿತು ಹತ್ತಿರದಲ್ಲಿ ಯಾವ್ದಾದ್ರು ಪ್ರೈವೇಟ್ ಯೂನಿವರ್ಸಿಟಿದು ಕ್ಯಾಂಪಸ್ ನೋಡ್ಬಿಟ್ಟು ಅಲ್ಲಿ ಬರಲಿ ಅವರು. ಅಲ್ಲಿಂದ ನೀವು ಅಥವಾ ಎಲ್ಲಿ ಸ್ಟೇಷನ್ ಮಾಡ್ಕೋತೀರಾ, ಟ್ರಾನ್ಸಿಟ್ ಸ್ಟೇಷನ್ ನಿಮ್ದು ಇರುತ್ತೆ ನಾರ್ಮಲ್ ಆಗಿ, ಅವರು ಟ್ರಾನ್ಸಿಟ್ ಸ್ಟೇಷನ್ಗೆ ಬರಲಿ. ಟ್ರಾನ್ಸಿಟ್ ಸ್ಟೇಷನ್ ಇಂದ ಒಂದು TTಯಲ್ಲಿ ಎಲ್ಲ 11ರಿಂದ 1 ಗಂಟೆ ಮಧ್ಯ ಯಾರ್ಯಾರು ಬರ್ತಾರೆ, ಎಷ್ಟೆಷ್ಟು ಬರ್ತಾರೆ ಅವ್ರನ್ನ ಹಂಗೆ ಕರ್ಕೊಂಡು ಬಂದು ವಾಪಸ್ ಕರ್ಕೊಂಡು ಹೋಗಿ ಅಲ್ಲಿ ಟ್ರಾನ್ಸಿಟ್ ಹಬ್ಗೆ ಬಿಟ್ಬಿಟ್ಟು ಅಲ್ಲಿಂದ ಅವ್ರ ಗಾಡಿಯಲ್ಲಿ ಅವರು ಹೋಗಿ. ಟೈಮ್ ಕಮ್ಮಿ ಮಾಡಿ ನನ್ನ ಪ್ರಕಾರ, ನನ್ನ ಸಜೆಷನ್. ಅದನ್ನು ಕೂಡ ಬರೀ ಒಂದು 2 ಅವರ್ಸ್ಗೆ ಲಿಮಿಟ್ ಮಾಡಿ ನನ್ನ ಸಜೆಷನ್. ಎಲ್ಲರೂ ಒಪ್ಪಿದ್ರೆ
ಕರೆಕ್ಟ್ ಕರೆಕ್ಟ್, 2 ಗಂಟೆ ಮಾಡಿ ಸರ್.
ನೀವು 2 ಗಂಟೆ ಮಾಡಿ. ಆಮೇಲೆ ಈ ಪ್ರೋಟೋಕಾಲ್ದು ಅಷ್ಟೇ, 11ರಿಂದ 1 ಗಂಟೆಗೆ ಸಾಕು, ಅದು 3 ಗಂಟೆ ಬೇಕಾಗಿಲ್ಲ. ಇದನ್ನ ಬೇಕಾದ್ರೆ ಉತ್ಸವ ಹತ್ರ ಬಂದಾಗ ನಾವು ಸ್ವಲ್ಪ ಎಲ್ಲರಿಗೂ ಅವೇರ್ನೆಸ್ ಮಾಡೋಣ, ಕೈ ಮುಗಿದು ಅವರಿಗೆ ಕೇಳ್ಕೊಳ್ಳೋಣ, ಸ್ವಾಮಿ ಬರೋ ಹಾಗಿದ್ರೆ ತಾವು ಪ್ರೋಟೋಕಾಲ್ ನವರು ಯಾರು ಇದ್ದೀರಾ ತಾವು ಬರೋ ಹಾಗಿದ್ರೆ 11ರಿಂದ 1 ಗಂಟೆ ಮಧ್ಯ ಬನ್ನಿ ಅಂತ ಕೇಳ್ಕೊಳ್ಳೋಣ ಅವ್ರಿಗೆ ಅಡ್ವಾನ್ಸ್ ಆಗಿ.
ಇನ್ವಿಟೇಷನಲ್ಲಿ ಹಾಕ್ಸ್ಬಿಡಿ ಸರ್.
ಹೌದು, ಇನ್ವಿಟೇಷನ್ ಅಲ್ಲೂ ಹಾಕೋಣ, ಮೀಡಿಯಾದವ್ರಿಗೂ ರಿಕ್ವೆಸ್ಟ್ ಮಾಡೋಣ, ಅವರು ಮನ್ಸು ಮಾಡಿದ್ರೆ ಇದನ್ನ ಪ್ರತಿಯೊಬ್ಬರಿಗೂ ಮುಟ್ಟೋ ಹಂಗೆ ಅವರು ಕಮ್ಯುನಿಕೇಟ್ ಮಾಡ್ಬೋದು.
ಹಾಕ್ಸ್ಬಿಡಿ.
ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಭಾರಿ ಅವ್ಯವಹಾರದಲ್ಲಿ ನನ್ನ ಸಣ್ಣ ಪಾತ್ರವು ಸಾಬೀತಾದರೆ ನಾನು ತಕ್ಷಣ ರಾಜಕೀಯದಿಂದ ನಿವೃತ್ತಿ ಹೊಂದುತ್ತೇನೆ ಎಂದು ಶಾಸಕ ಶಿವಲಿಂಗೇಗೌಡರು ಎನ್ಆರ್ ಸಂತೋಷ್ ಅವರಿಗೆ ಸವಾಲು ಹಾಕಿದ್ದಾರೆ.
ಹಾಸನ ಜಿಲ್ಲೆಯ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಎಂಬ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಎನ್ಆರ್ ಸಂತೋಷ್ ಆರೋಪವನ್ನು ತಳ್ಳಿಹಾಕಿದ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರು, ಯೋಜನೆಯ ಫಲಾನುಭವಿಗಳ ಆಯ್ಕೆ ಕೇಂದ್ರ ಸರ್ಕಾರವೇ ಮಾಡುತ್ತದೆ, ಸ್ಥಳೀಯ ಶಾಸಕರಿಗೆ ಯಾವುದೇ ಹಸ್ತಕ್ಷೇಪ ಮಾಡುವ ಅವಕಾಶವೇ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಕ್ಷೇತ್ರದಲ್ಲಿ 94 ಮನೆಗಳ ಹಂಚಿಕೆ ವೇಳೆ ದುರುಪಯೋಗ ನಡೆದಿರುವುದು ಸತ್ಯ. ಇದರ ಬಗ್ಗೆ ಸಮಗ್ರ ತನಿಖೆ ನಡೆಯಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಹಗರಣದಲ್ಲಿ ನನ್ನ ಸಣ್ಣ ಪಾತ್ರವೂ ಸಾಬೀತಾದರೆ ನಾನು ತಕ್ಷಣ ರಾಜಕೀಯದಿಂದ ನಿವೃತ್ತಿ ಹೊಂದುತ್ತೇನೆ ಎಂದು ಸವಾಲು ಹಾಕಿದ ಅವರು, ನನ್ನ ಮೇಲಿನ ಆರೋಪ ಸಾಬೀತಾಗದಿದ್ದರೆ ಜೆಡಿಎಸ್ ಪರಾಜಿತ ಅಭ್ಯರ್ಥಿ ಎನ್ಆರ್ ಸಂತೋಷ್ ಅವರೇ ರಾಜಕೀಯ ನಿವೃತ್ತಿ ಪಡೆಯುತ್ತಾರೆಯೇ ಎಂದು ಪ್ರಶ್ನಿಸಿದರು. ಈ ಆರೋಪ ಪ್ರತ್ಯಾರೋಪಗಳಿಂದ ಅರಸೀಕೆರೆ ಕ್ಷೇತ್ರದಲ್ಲಿ ಪಿಎಂಎವೈ ಯೋಜನೆಯ ವಿಚಾರ ರಾಜಕೀಯ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ.
ಅರಸೀಕೆರೆನಲ್ಲಿ ಇದು ನಡೆಯುತ್ತೆ, ಅದು ನಡೆಯುತ್ತೆ ಅಂತೇಳಿ ರಾಜಕೀಯದ ಪಿತೂರಿ ನಡೆಸೋಕ್ಕೋಸ್ಕರ ನನ್ನ ಮೇಲೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ನಾನು ಒಂದು ಹೇಳ್ತೇನೆ, ಈ ಮನೆ ವಿಚಾರದಲ್ಲಿ ಒಂದು ಪೈಸದ್ದು ನಂದು ತಪ್ಪಿದರೆ ನಾನು MLA ಕೆಲಸಕ್ಕೆ ನಾಳೆ ರಾಜೀನಾಮೆ ಕೊಡ್ತೀನಿ. ನಾನು ಒಂದೇ ಒಂದು ಇನ್ವಾಲ್ವ್ಮೆಂಟ್ ಇದ್ದರೆ, ಒಂದೇ ಒಂದು ಸೆಂಟೆನ್ಸ್ ಇನ್ವಾಲ್ವ್ಮೆಂಟ್ ಇದ್ದರೆ ನಾನು ರಾಜೀನಾಮೆ ಕೊಡ್ತೀನಿ. ಇದೇನು ರಾಜಕೀಯಕ್ಕೋಸ್ಕರ ದೊಂಬರಾಟ ಆಡೋ ಅಂಥದ್ದು? ಯಾತಕ್ಕೆ ಇವರೆಲ್ಲ ಪರ್ಸನಲ್ಲಿ ಬರ್ತಾರೆ? ಮಾಡೋದು ಸಾಬೀತು ಮಾಡಿ. ಯಾವ್ದಾರ ಭ್ರಷ್ಟಾಚಾರ ನಡೆದಿದ್ರೆ, ಯಾವ್ದಾರ ಮನೆ ದುರುಪಯೋಗ, ನಾನೇ ಹೇಳ್ತಾ ಇದ್ದೀನಲ್ಲ. ಈಗ ನನಗೆ ನಿನ್ನೆ ಗೊತ್ತಾಯ್ತು, ನಿನ್ನೆ ರಾತ್ರಿ ನಾನು ಎಲ್ಲ ಮಾಹಿತಿ ತಗೊಂಡೆ. ಮಾಹಿತಿ ತಗೊಂಡಾಗ ನನಗೆ ಗೊತ್ತಾಯ್ತು ಇವನು ಮಿಸ್ಯೂಸ್ ಮಾಡಿದ್ದಾನೆ ಅಂತ. ಅವನು ಯಾವಾಗ ದುಡ್ಡು ರಿಲೀಸಿಂಗ್ ಆರ್ಡ್ರಿಗೆ ಕೊಟ್ಟ ಅಲ್ಲಿ ಕಮಿಟ್ಮೆಂಟ್ ಆದ ಅವನು. ದುಡ್ಡು ರಿಲೀಸಿಂಗಿಗೆ PDO ಆರ್ಡ್ರಿ ಸೈನ್ ಆಗ್ತಾ ಇದ್ದಿದ್ರೆ, ಆರ್ಡ್ರ್ ಕಾಪಿ ಸೈನ್ ಆಗ್ತಾ ಇದ್ದಿದ್ರೆ ಯಾವುದೇ ಕಾರಣದಿಂದ ಅವನಿಗೆ ದುಡ್ಡು ರಿಲೀಸ್ ಆಗ್ತಿರಲ್ಲ. PMY ಮನೆಗಳು ಅಂತ ನಿನ್ನೆ ಒಂದು ಕೆಲವು ಪತ್ರಿಕೆಗಳಲ್ಲಿ ಪ್ರಕಟ ಆಗಿದೆ. ಯಾರು ಅವರು ನಮ್ಮ ಆಪೋನೆಂಟು ಸೋತಿದ್ರಲ್ಲ, ಅವರು ಆಪಾದನೆ ಮಾಡಿದ್ದಾರೆ, ಮನೆಗಳಲ್ಲಿ ದುಡ್ಡು ಹೊಡೆದಾರೆ ಶಾಸಕರು, ಭ್ರಷ್ಟಾಚಾರ ಮಾಡಿದ್ದಾರೆ, ಆಮೇಲೆ ಏನೇನೋ ಹೇಳಿದ್ದಾರೆ. ಅದಕ್ಕೆ ನಾನು ಇಷ್ಟು ಅರ್ಜೆಂಟಾಗಿ ಪತ್ರಿಕಾಗೋಷ್ಠಿನ ಮಾಡಿ ಅದಕ್ಕೆ ರಿಪ್ಲೈ ಮಾಡಬೇಕು, ಹೆಂಗೂ ಬಂದಿದ್ದೀನಿ ಅಂತೇಳಿ ಮಾಡ್ತಾಯಿದ್ದೆ. PMY ಮನೆಗಳು, ಪ್ರಧಾನಮಂತ್ರಿ PMY ಆ ಮನೆಗಳು ಸ್ಪಾನ್ಸರ್ಸ್ ಏನು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡು ಸರ್ಕಾರಗಳ ಸಂಯುಕ್ತ ಆಶ್ರಯದಲ್ಲಿ ಮನೆ ಕೊಡೋದು. ಆ ಮನೆಗಳಲ್ಲಿ ಕೊಡೋದಕ್ಕೆ ಅಂತೇಳಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡ್ತು. ಆದರೆ ಅದನ್ನು ಕೊಡೋದಕ್ಕೆ ಮುಂಚೆ ಕೇಂದ್ರ ಸರ್ಕಾರ ಏನು ಮಾಡ್ತು, ಒಂದು ಸಮೀಕ್ಷೆ ನಡೆಸ್ತು. ಇಡೀ ಭಾರತ ದೇಶದಲ್ಲೇ ಸಮೀಕ್ಷೆ ನಡೆಸ್ತು. ಯಾರು ವಸತಿ ರಹಿತಿದ್ದಾರೆ, ಯಾರು ನಿವೇಶನ ಹೊಂದಿ ಮನೆ ಇಲ್ದಲೇ ಇದ್ದಾರೆ ಅಂಥವ್ರಿಗೆ ಮನೆ ಕೊಡಲೇಬೇಕು ಅಂತಕ್ಕಂಥ ಒಂದು ಕಟ್ಟುನಿಟ್ಟಿನ ಆದ ಏನು ಅದನ್ನು ಅವನು PDO ಹೋಗ್ಬಿಟ್ಟು ಸಮೀಕ್ಷೆಯಲ್ಲಿ ಪಟ್ಟಿ ಮಾಡಿಬಿಟ್ಟಿದ್ದಾರೆ. ಇಷ್ಟು ಲಕ್ಷ ಕೋಟಿ ಜನ ವಸತಿ ರಹಿತರಿದ್ದಾರೆ ಅಂತಕ್ಕಂಥದ್ದು ಪಟ್ಟಿಯಾಗಿದೆ. ನಾನು ಈ ದೇಶದ ಹೇಳೋಕ್ಕೋಗಲ್ಲ, ಈ ಜಿಲ್ಲೆದನ್ನು ಹೇಳಲ್ಲ, ನಾನು ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ಹೇಳ್ತೀನಿ. ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ 6,105 ಜನ ನಿವೇಶನವನ್ನು ಹೊಂದಿದ್ದು ಮನೆ ಇಲ್ಲದೆ ಇರತಕ್ಕಂಥ ಜನ ಇದ್ದಾರೆ ಅಂತೇಳಿ ಒಂದು ಗುರುತನ್ನು ಹಾಕಿದ್ದಾರೆ. ಒಂದು ಪಟ್ಟಿ, ಸಮೀಕ್ಷೆಯ ಪಟ್ಟಿ ಬಿಡುಗಡೆ ಆಗಿದೆ. ಆ ಪಟ್ಟಿನಲ್ಲಿ ಈಗ ಅಷ್ಟು ಜನ ಇದ್ದರೆ ಎರಡು ಜನ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳ ಒಕ್ಕೂಟ ವ್ಯವಸ್ಥೆಯಲ್ಲಿ ಅವರು ಸ್ಪಾನ್ಸರ್ಸ್, ಇಬ್ಬರು ಸ್ಪಾನ್ಸರ್ಸ್. ಆ ಸ್ಪಾನ್ಸರ್ ಹಣದಿಂದ, ಎರಡು ಜನ ಸ್ಪಾನ್ಸರ್ ಹಣದಿಂದ ಮನೆಗಳನ್ನು ಕೊಟ್ಟಿದ್ದಾರೆ. ನಮ್ಮ ತಾಲೂಕಿಗೆ, ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ 3039 ಮನೆಗಳು ಆಯ್ಕೆಯಾಗಿದ್ದಾರೆ, ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ನಮ್ಮ ಬಾಣಾವರ ಮಂಡ್ಲು ಪಂಚಾಯತಿ ಒಂದಿದೆ. ಮಂಡ್ಲು ಪಂಚಾಯತಿ ಬಾಣಾವರ ಅಪ್ಪ ಅಲ್ಲ, ಗ್ರಾಮ ಪಂಚಾಯತಿ. ಆ ಗ್ರಾಮ ಪಂಚಾಯತಿನಲ್ಲಿ 94 ಜನರಿಗೆ, ಅಲ್ಲ 103 ಜನಕ್ಕೆ ಆಯ್ಕೆಯಾಗಿದೆ. 103 ಜನ ಆಯ್ಕೆಯ ಪಟ್ಟಿನಲ್ಲಿದ್ದಾರೆ. ಅವ್ರಿಗೆ 103 ಜನಕ್ಕೂ ಮನೆ ಮಂಜೂರಾತಿ ಆಗಿದೆ. ಅಲ್ಲಿ ಮನೆ ಮಂಜೂರಾತಿಗೆ ಪಟ್ಟಿ ಬಂತು, ಮಂಜೂರಾತಿ ಆಯಿತು. ಮಂಜೂರಾತಿ ಆದಮೇಲೆ 103 ಜನ ಆಯ್ಕೆಯಾದರು. ಅದರಲ್ಲಿ 94 ಜನ ಡಾಕ್ಯುಮೆಂಟ್ಸನ್ನು ಸಲ್ಲಿಸಿದರು. ಸಲ್ಲಿಸಿ ಆದಮೇಲೆ ಇಲ್ಲಿ ಮೋಸ ಮಾಡೋದಕ್ಕೆ ಏನು ಮಾಡಿದ್ದಾರೆ ಇವರು, PDO ಸಮೀಕ್ಷಾ ಪಟ್ಟಿಯಲ್ಲಿ ಇಲ್ಲದೇ ಇರತಕ್ಕಂಥ ಫಲಾನುಭವಿಗಳನ್ನು, ಇದರಲ್ಲಿ 2 ಜನ ಶಾಮೀಲಾಗಿದ್ದಾರೆ. ಡಿಸ್ಟಿಕ್ಟಲ್ಲಿ ನೋಡಲ್ ಆಫೀಸರ್ ಒಬ್ಬ ರಾಜೇಶ್ ಅಂತ, ಮತ್ತು ನಮ್ಮ ತಾಲೂಕಿನಲ್ಲಿ ಇನ್ನು 35 36 ಪಂಚಾಯತಿ ನಮ್ಮ ಕ್ಷೇತ್ರದಲ್ಲಿ, ಅದರಲ್ಲಿ 35 ಪಂಚಾಯತಿನಲ್ಲಿ ನಾನು ಸಮೀಕ್ಷೆ ಮಾಡಿಸಿದೆ, ಒಂದೇ ಒಂದು ಮನೆಯೂ ದುರುಪಯೋಗ ಆಗಿಲ್ಲ. ಇದು ಒಂದು ಪಂಚಾಯತಿನಲ್ಲಿ ಆ PDO ಈ ರಾಜೇಶನ ಜೊತೆ ಶಾಮೀಲಾಗಿ, ಈ ರಾಜೇಶ್ ಅಂತಕ್ಕಂಥ ಯಾರು ಇದ್ದಾನೆ ಅವನೀಗ FIR ಆಗಿ ಅಬ್ಸ್ಕ್ಯಾಂಡ್ ಆಗಿ ಕದ್ದೊಯ್ದಾನೆ.
ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಸಂದರ್ಭದಲ್ಲಿ ಜಿಲ್ಲೆಯ ಜನತೆ ಹಬ್ಬವನ್ನು ಶಾಂತಿಯುತ ಹಾಗೂ ಭಾವೈಕ್ಯತೆಯ ವಾತಾವರಣದಲ್ಲಿ ಆಚರಿಸಬೇಕೆಂದು ಹಾಸನ ಜಿಲ್ಲಾ ವರಿಷ್ಠಾಧಿಕಾರಿ ಮಹಮ್ಮದ್ ಸುಚೇತಾ ಕರೆ ನೀಡಿದರು.
ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಯಾವುದೇ ಸಮಸ್ಯೆ ಎದುರಾದರೂ ತಕ್ಷಣ ಪೊಲೀಸರನ್ನ ಸಂಪರ್ಕಿಸಿ. ಹಬ್ಬದ ಸಮಯದಲ್ಲಿ ಎಲ್ಲರೂ ಸಹಕಾರ ನೀಡಿದರೆ ಯಾವುದೇ ಅಡಚಣೆ ಇಲ್ಲದೆ ಸಂಭ್ರಮಿಸಬಹುದು ಎಂದು ತಿಳಿಸಿದರು. ಜಿಲ್ಲಾ ವ್ಯಾಪ್ತಿಯ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸ್ ಗಸ್ತು ಬಿಗಿಗೊಳಿಸಿದ್ದು, ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಹಬ್ಬದ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಹಾಗೂ ಸ್ಥಳೀಯ ಸಂಸ್ಥೆಗಳ ಸಮನ್ವಯದಿಂದ ಕಾರ್ಯನಿರ್ವಹಿಸುತ್ತಿದ್ದು, ಸಾರ್ವಜನಿಕರು ಶಾಂತಿ ಸೌಹಾರ್ದತೆಗೆ ಸಹಕರಿಸುವಂತೆ ಮನವಿ ಮಾಡಿದರು.
ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಹಿನ್ನೆಲೆಯಲ್ಲಿ ನಾವು ಹಲವಾರು ಪ್ರೊಸೆಷನ್ಸ್ ಅನ್ನು ನೆಕ್ಸ್ಟ್ 10 to 15 days ಸಮಯದಲ್ಲಿ ಹಾಸನ ನಗರ ಮತ್ತು ಎಲ್ಲ ತಾಲೂಕು, ಹಾಸನ ಜಿಲ್ಲೆಯ ಎಲ್ಲ ತಾಲೂಕು ಮಟ್ಟದಲ್ಲಿ ಮತ್ತು ಕೆಲವೊಂದು ಗ್ರಾಮೀಣ ಮಟ್ಟದಲ್ಲಿ ನಮಗೆ ಹಲವಾರು ಕಡೆ ಪ್ರೊಸೆಷನ್ಸ್ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಸೂಕ್ಷ್ಮ ಪ್ರದೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಪೊಲೀಸನ್ನು ಹಾಕೊಂಡಿದ್ದೀವಿ. ಅದೇ ಟೈಮ್ ಅದೇ ರೀತಿಯಲ್ಲಿ ಏನು ಪ್ರೊಸೆಷನ್ಸ್ ರೂಟ್ ಇದೆಯೋ ಅದನ್ನು ನಾವು ಫುಟ್ ಪ್ರೊಸೆಷನ್ ಇಲ್ಲ ಫುಟ್ ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬರ್ತಾ ಇದೀವಿ. ಈಗಾಗಲೇ ನಾವೆಲ್ಲ ತಾಲೂಕು ಹೆಡ್ ಕ್ವಾರ್ಟರ್ಸಲ್ಲಿ ಮಾಡಿದ್ವಿ. ಹಾಸನಲ್ಲಿ ಸಹ, ಹಾಸನ ನಗರದಲ್ಲಿ ಸಹ ನಾವು ಮೊನ್ನೆನೂ ಮಾಡಿದ್ವಿ. ಇವತ್ತೂ ಸಹ ನಾವು ಹಾಸನ ನಗರದಲ್ಲಿ ಏನು ಇಂಪಾರ್ಟೆಂಟ್ ಪ್ರೊಸೆಷನ್ ರೂಟ್ಸ್ ಇದೆಯೋ ಮತ್ತು ಏನು ಮಾರ್ಕೆಟ್ ಏರಿಯಾಸ್ ಇದೆಯೋ ಅದರಲ್ಲಿ ನಾವು ಇವತ್ತು ಪ್ರೊಸೆಷನ್ ಒಂದು ರೂಟ್ ಮಾರ್ಚ್ ಅನ್ನು ಮಾಡಿದ್ವಿ. ಈ ರೀತಿ ಈ ಸಮಯದಲ್ಲಿ ನಾವು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲ ಹಬ್ಬನೂ ಆಚರಣೆ ಮಾಡ್ತಾ ಇದ್ವಿ. ಈ ಹಬ್ಬ ಸಮಯದಲ್ಲಿ ನಾವೆಲ್ಲರೂ ಒಟ್ಟಿಗೆ ಸೇರಿ ಎಲ್ಲ ಹಬ್ಬನೂ ಸಹಿತ ಸೇರಿ ಚೆನ್ನಾಗಿ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಆಚರಣೆ ಮಾಡೋಣ. ಯಾವುದೇ ಸುಳ್ಳು ಸುದ್ದಿ ಇಲ್ಲ ಯಾವುದೇ ರೂಮರ್ಸ್ಗೂ ಸಹ ತಾವೆಲ್ಲರೂ ಕಿವಿ ಕೊಡಬೇಡಿ. ತಮ್ಗೇನೋ ಸಮಸ್ಯೆ ಎಲ್ಲ ಸಮಸ್ಯೆ ಇದ್ದರೆ ದಯಮಾಡಿ ನಮ್ಮನ್ನು ಅಪ್ರೋಚ್ ಮಾಡಿ, ನಾವು ಯಾವಾಗಲೂ ನಿಮ್ಮ ಜೊತೆಗೆ ಇರ್ತೀವಿ. ಅದೇ ಸಮಯದಲ್ಲಿ ಏನು ಪ್ರೊಸೆಷನ್ ರೂಟ್ಸ್ ಇದೆಯೋ ಅದರಲ್ಲಿ ಸಹ ನಾವು ಹಲವಾರು ಕ್ಯಾಮ್ರಾಸನ್ನು, CCTV ಕ್ಯಾಮ್ರಾಸನ್ನು ಅಳವಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹ ನಾವು ಪೊಲೀಸನ್ನು ನಿಯೋಜನೆ ಮಾಡ್ತಾ ಇದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ರೂಟ್ ಮಾರ್ಚಸ್, ಫುಟ್ ಇನ್ಸ್ಪೆಕ್ಷನ್ಸ್ ಮತ್ತು ಹಲವಾರು ಮೀಟಿಂಗ್ಸ್ ಸಹ ಮಾಡಿದ್ವಿ. ಮುಂದಿನ ದಿನಲ್ಲೂ ಸಹ ಯಾವತ್ತು ಪ್ರೊಸೆಷನ್ಸ್ ಇದೆಯೋ ಅವತ್ತೂ ಸಹ ಇಲ್ಲ ಅವತ್ತು ಒಂದು ದಿನ ಹಿಂದೆನೂ ಸಹ ಈ ರೀತಿ ನಾವು ರೂಟ್ ಮಾರ್ಚಸ್ ಅನ್ನು ಮಾಡ್ಕೊಳ್ತಾ ಇರ್ತೀವಿ. ಮತ್ತು ಎಲ್ಲ ಜನತೆಗೂ ಸಹ ಗೌರಿ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಶುಭಾಶಯವನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಹಾಸನಾಂಬೋತ್ಸವ ಪೂರ್ವ ಸಿದ್ಧತಾ ಸಭೆಯಲ್ಲಿ ಸಾರ್ವಜನಿಕರ ಅಹವಾಲುಗಳನ್ನು ಸಚಿವ ಕೃಷ್ಣ ಬೈರೇಗೌಡ ಸ್ವೀಕರಿಸಿದರು.
ಆಮೇಲೆ ರಶ್ಮಿ ಮಹೇಶ್ ಮೇಡಮ್ ಅವರು ಆದೇಶ ಹೊರಡಿಸಿದ್ದಾರೆ. ನಮ್ಮ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅವ್ರನ್ನ ಯಾವುದೇ ಕಾರಣಕ್ಕೂ ಬೇರೆ
ಆಯ್ತು, ಬೇರೆಯವ್ರಿಗೆ ಅವಕಾಶ.
ದಯವಿಟ್ಟು ಸರ್, ದಯವಿಟ್ಟು ಚೇಂಜ್ ಮಾಡಿ, ಸ್ಪೋರ್ಟ್ಸ್ ಉಳಿಸಿ ಸರ್, ದಯವಿಟ್ಟು.
ನೋಡಿ ಸರ್, ಆದೇಶ ಕೂಡ ಮೇಡಮ್ ಅವ್ರಿಗೆ ಮಾಡಿದ್ದಾರೆ.
ಯಾವ ತರ ಆಗಿದೆ, ಅವ್ರು ಏನೂ ಕ್ರಮ ತಗೊಂಡಿಲ್ಲ ಸರ್. ನಾನೇ ವಿಡಿಯೋ ಮಾಡಿ ಎಲ್ಲ ಇದು ಮಾಡಿ ಕಳಿಸಿ.
ಕೌಂಟರ್ FIR ಇನ್ನೂ ತನಕ ಮಾಡಿದ ನಮ್ಗೆ ಗೊತ್ತಿಲ್ಲ. ಕೌಂಟರ್ FIR ಆಗಿಲ್ಲ sir, but we have pure video recording.
Sir, so with the documents we will give to DCI and they will do investigations.
Application ಇದೆ ಸರ್. ಅದರಲ್ಲಿ ಹಳ್ಳಿ ಮೈಸೂರು ಹೋಬಳಿ ಇದು ಸರ್, ಬಗರ್ ಇದೆಲ್ಲ ಸಾಗುವಳಿದು.
ಏನ್ ಅಪ್ಲಿಕೇಶನ್?
ಆ ಪ್ರಾಬ್ಲಮ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲ ಸರ್. 93 94 ಅಲ್ಲಿ ಸರ್, ಈ ನಬಾರ್ಡ್ಗೆ ಸಾಲ ಕೊಡೋಕೆ ತಗೊಳಕ್ಕೋಸ್ಕರ ಫಾರೆಸ್ಟ್ ಅವರು ಅದನ್ನ ನಮ್ಮ ಜಮೀನು ಅಂತ ಹೇಳ್ಕೊಟ್ಟವ್ರೆ ಸರ್. ಅದನ್ನ ರೆವಿನ್ಯೂ ಲ್ಯಾಂಡ್ ಎಲ್ಲ ಕೊಟ್ಬಿಟ್ಟು, ಅದು ಫಾರೆಸ್ಟ್ ಮತ್ತು ಇದು ಅಕ್ಕಪಕ್ಕ ಇರೋದ್ರಿಂದ ಅದು ಜಂಟಿ ಸರ್ವೆ ಆಗ್ಬೇಕು ಸರ್. ಅಲ್ಲೊಂದು 3-4 ಸಾವಿರ ಅಪ್ಲಿಕೇಶನ್, ಪ್ಯೂರ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಪುಟ್ಟಸ್ವಾಮಿಗೌಡರು ಫಾಲೋವರ್ಸ್ ಅಂದ್ಬಿಟ್ಟು. ಅದ ಪುಟ್ಟಸ್ವಾಮಿಗೌಡರ ನಂತರ ದೊಡ್ಡೇಗೌಡರು MLA ಆದ ನಂತರ ಕಾಂಗ್ರೆಸ್ ಅಲ್ಲಿ ಯಾರು MLA ಆಗಲಿಲ್ಲ ಸರ್. ಅದಾದ್ಮೇಲೆ ಇವರು ರೇವಣ್ಣವರಲ್ಲಿ ತಾಲೂಕಿಗೆ ಬರ್ತಾರೆ MLAಗೆ. ಇವರು ನಮ್ಮೂರಿಗೆ ಎರಡು ಬಾರಿ ದಳದ MLA, ಎರಡು ಬಾರಿ ದಳ MLA ಆದ್ರು ಸರ್. ಹಂಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಜಾಸ್ತಿ ಅರ್ಜಿ ಇರೋದ್ರಿಂದ ಅದೊಂದು ಜಂಟಿ ಸರ್ವೆ ಆಗ್ಬೇಕು ಸರ್, ರೆವಿನ್ಯೂ ಮತ್ತು
ಈಗ ಸರ್ಕ್ಯುಲರ್ ಅಂತೂ ಕ್ಲಿಯರ್ ಆಗಿದೆ ಜಾಯಿಂಟ್ ಸರ್ವೆದು. ಈ ಸರ್ವೆ ನಂಬರ್ ಜಾಯಿಂಟ್ ಸರ್ವೆ ಮಾಡ್ಕೊಡೋದಕ್ಕೆ ಬೇಗ ಮಾಡ್ಬೇಕಲ್ಲ. ಹಳ್ಳಿ ಮೈಸೂರು. ಬೇರೆ ಏನಾದ್ರೂ ಇಶ್ಯೂಸ್ ಇದೆಯಾ? ಏನಾದ್ರು ನೋಡಿದೀರಾ ನೀವು?
ರಾಗಿ ಹಳ್ಳ
ಈಗ ಅವ್ರು ಕೇಳ್ತಾ ಇದ್ರೆ ಬರೀ ಜಾಯಿಂಟ್ ಸರ್ವೆ ಅಂತ. ನಾನ್ ಕೇಳ್ತಾ ಇದ್ದೀನಿ, ಬೇರೆ ಇನ್ನೇನಾದ್ರೂ ಕಾಂಪ್ಲಿಕೇಶನ್ಸ್ ಇದೆಯಾ?
Sir, there's one more Daddahalli, ಅದೇ ಹಳ್ಳಿ ಮೈಸೂರು ದಡ್ಡಳ್ಳಿ ಇದೆ ಸರ್. ಅದು ಅದೇ ಇದೇ ಇಶ್ಯೂ ಇದೆ ಸರ್. ಮತ್ತೆ ಇನ್ನೊಂದು ಅಟ್ಯಾಚ್ಡ್ ಆಗಿ ಇಶ್ಯೂ ಇದೆ. Plus SC STs and Gowdas ಅವ್ರಿಗೂ ಸಹ we are not able to settle the land. And there's one more issue also, sir. In one part of land has been given to people from adjoining limits. ನಮ್ಮ ಅರ್ಕಲ್ಗೂಡದಿಂದ ಕೆಲವರು ಬಂದು ಮಾಡ್ತಾರೆ ಸರ್. ಅದು ಮೂರು ಸರ್ವೇನು ಪೆಂಡಿಂಗ್ ಇದೆ sir. All the three has to happen simultaneously.
ಈಗ ನೋಡಿ, ಈಗ ಸರ್ಕ್ಯುಲರ್ ಕೊಟ್ಟಿದ್ದೀವಿ ಲಾಸ್ಟ್ ಇಯರ್ ಜಾಯಿಂಟ್ ಸರ್ವೆ ಮಾಡಕ್ಕೆ. ನನ್ನ ಪ್ರಕಾರ ಸರ್ಕ್ಯುಲರ್ ಕ್ಲಿಯರ್ ಇದೆ, ಜಾಯಿಂಟ್ ಸರ್ವೆ ಮಾಡ್ಬೋದು. ಬಟ್ ಇಲ್ಲಿ ಬೇರೆ ಏನು ಡಿಸ್ಪ್ಯೂಟ್ ಅಂದ್ರೆ ಫಾರೆಸ್ಟ್ ಅವ್ರಿಗೂ ನಮಗೂ ಬೇರೆ ಡಿಸ್ಪ್ಯೂಟ್ ಇಲ್ಲ ಅಂದ್ರೆ it is just demarcation boundary ಆದ್ರೆ ಈಸಿಲಿ ಮಾಡ್ಬೋದು. ಅವ್ರದ್ದು ಎಷ್ಟಾಗಿದೆ, ನಮ್ದು ಎಷ್ಟಿದೆ ಅಂತ ಡಿಮಾರ್ಕೇಶನ್ ಮಾಡ್ಬೋದು. ಜಾಯಿಂಟ್ ಸರ್ವೆ ಸರ್ಕ್ಯುಲರ್ ಇದೆಯಲ್ಲ, ನೋಡ್ಬಿಟ್ಟು ಈಗ ಇದನ್ನ ಫಾಸ್ಟ್ ಟ್ರ್ಯಾಕ್ ಮಾಡಿ. ಈಗ ಟಾಪ್ ಪ್ರಯಾರಿಟಿಯಲ್ಲಿ ಇದನ್ನೇ ತಗೊಳ್ಳಿ. ನಿಮ್ಮಲ್ಲಿ ಯಾವ್ದಾದ್ರು ಆಗಿದೆಯಾ ಇಲ್ವೋ ಗೊತ್ತಿಲ್ಲ. ಈಗ ಇದನ್ನ ತಗೊಳ್ಳಿ ಇಮಿಡಿಯೇಟ್.
ಇಷ್ಟು ದಿನ ನಾವೆಲ್ಲ ಬಹಳ ಕಂಗಾಲಾಗಿ.
ಅರಕಲಗೂಡು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀನಿವಾಸ್ ಅವರು ನಿಯಮವನ್ನ ಉಲ್ಲಂಘಿಸಿ ಸರ್ಕಾರಿ ಕಚೇರಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿರುವ ಘಟನೆ ಬೆಳಕಿಗೆ ಬಂದಿದೆ.
ಟೀಕೆಗೆ ಕಾರಣವಾಗಿದ್ದು, ಅಧಿಕಾರಿಗಳ ನಡೆಗೆ ಜನರಿಂದ ಆಕ್ರೋಶ ವ್ಯಕ್ತವಾಗಿದೆ. ಸರ್ಕಾರಿ ಕೆಲಸಗಳಿಗೆ ಮೀಸಲಾಗಿರುವ ಸ್ಥಳದಲ್ಲಿ ಇಂತಹ ಖಾಸಗಿ ಕಾರ್ಯಕ್ರಮ ನಡೆಸಿರುವುದು ಆಡಳಿತದ ಗಂಭೀರತೆ ಕುಗ್ಗಿಸುವಂತಾಗಿದೆ ಎಂಬ ಅಭಿಪ್ರಾಯ ವ್ಯಕ್ತವಾಗಿದೆ.
ಸರ್ಕಾರವು ಸ್ಪಷ್ಟವಾಗಿ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಹುಟ್ಟುಹಬ್ಬ, ಶುಭ ಸಮಾರಂಭ, ವೈಯಕ್ತಿಕ ಆಚರಣೆಗಳಿಗೆ ಅವಕಾಶವಿಲ್ಲ ಎಂದು ಸೂಚನೆ ನೀಡಿದ ಹಿನ್ನೆಲೆ ಈ ಘಟನೆಯ ಕುರಿತು ಮೇಲ್ಮಟ್ಟದ ಅಧಿಕಾರಿಗಳು ವರದಿ ಕೋರಲಿದ್ದು, ಸಂಬಂಧಪಟ್ಟ ಅಧಿಕಾರಿಯ ವಿರುದ್ಧ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಈ ಕುರಿತು ಸ್ಥಳೀಯ ನಾಗರಿಕರು ಸಾರ್ವಜನಿಕ ಕಚೇರಿಗಳ ಗೌರವ ಕಾಪಾಡುವುದು ಅಧಿಕಾರಿಗಳ ಜವಾಬ್ದಾರಿ. ನಿಯಮ ಉಲ್ಲಂಘನೆ ಮಾಡಿದರೆ ಜನತೆಗೆ ತಪ್ಪು ಸಂದೇಶ ಹೋಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಭಕ್ತಾದಿಗಳ ಬಹು ನಿರೀಕ್ಷಿತವಾಗಿರುವ ಹಾಸನಾಂಬ ದೇವಿ ಮಹೋತ್ಸವ 2025ರ ಅಧಿಕೃತ ವೇಳಾಪಟ್ಟಿಯನ್ನು ಜಿಲ್ಲಾಡಳಿತ ಬಿಡುಗಡೆ ಮಾಡಿದ್ದು, ಅಕ್ಟೋಬರ್ 10ರಿಂದ ಅಕ್ಟೋಬರ್ 22ರವರೆಗೆ ಭಕ್ತರಿಗೆ ದರ್ಶನಾವಕಾಶ ಕಲ್ಪಿಸಲಾಗಿದೆ.
ಪ್ರಸಿದ್ಧ ಹಾಸನಾಂಬೆ ದೇವಿ ದರ್ಶನೋತ್ಸವ ಈ ಬಾರಿ ಅಕ್ಟೋಬರ್ 10ರಿಂದ 22ರವರೆಗೆ ಸಾರ್ವಜನಿಕರಿಗೆ ಮುಕ್ತವಾಗಿರಲಿದೆ. ಲಕ್ಷಾಂತರ ಭಕ್ತರು ಆಗಮಿಸುವ ನಿರೀಕ್ಷೆಯ ನಡುವೆ ಜಿಲ್ಲೆಯ ಆಡಳಿತವು ಪ್ರಮುಖ ಬದಲಾವಣೆಗಳನ್ನು ಜಾರಿಗೆ ತಂದಿದೆ. ಈ ಬಾರಿ ವಿಐಪಿ, ವಿವಿಐಪಿ ಪಾಸ್ ವ್ಯವಸ್ಥೆಯನ್ನು ಸಂಪೂರ್ಣ ರದ್ದು ಮಾಡಲಾಗಿದೆ. ಬದಲಿಗೆ ಗೋಲ್ಡ್ ಪಾಸ್ ವ್ಯವಸ್ಥೆ ಜಾರಿಗೆ ಬರುವುದಾಗಿ ದೇವಾಲಯ ಆಡಳಿತ ಪ್ರಕಟಿಸಿದೆ. ಗೋಲ್ಡ್ ಕಾರ್ಡ್ ಪಡೆದ ಭಕ್ತರಿಗೆ ಮಾತ್ರ ಬೆಳಗ್ಗೆ 5ರಿಂದ 11 ಗಂಟೆಯವರೆಗೆ ದರ್ಶನ ಅವಕಾಶ ಕಲ್ಪಿಸಿದ್ದು, ಒಂದು ಪಾಸ್ಗೆ ಒಬ್ಬರಿಗಷ್ಟೇ ಪ್ರವೇಶ ಸಿಗಲಿದೆ. ಯಾವುದೇ ರೀತಿಯ ಶಿಷ್ಟಾಚಾರ ಅಥವಾ ವಿಶೇಷ ಪಾಸ್ಗಳನ್ನು ಅನುಮತಿಸಲಾಗುವುದಿಲ್ಲ. ಸಾಮಾನ್ಯ ಭಕ್ತರಿಗೆ ಅನುಕೂಲವಾಗುವಂತೆ ಈ ಕ್ರಮ ಕೈಗೊಳ್ಳಲಾಗಿದ್ದು, ದರ್ಶನ ಅವಧಿಯಲ್ಲಿ ಶಿಸ್ತಿನ ವ್ಯವಸ್ಥೆಗಾಗಿ ಜಿಲ್ಲಾಡಳಿತ ಭದ್ರತಾ ಕ್ರಮಗಳನ್ನು ಬಿಗಿಗೊಳಿಸಿದೆ.
ಗೌರಿ ಹಬ್ಬದ ಹಿನ್ನೆಲೆಯಲ್ಲಿ ಶಾಸಕ ಸಿಮೆಂಟ್ ಮಂಜು ಅವರ ಮನೆಯಲ್ಲಿಂದು ಪೌರ ಕಾರ್ಮಿಕರಿಗೆ ಬಾಗಿಣ ಹಾಗೂ ಹೊಸ ಬಟ್ಟೆಗಳನ್ನು ನೀಡಿ ಗೌರವಿಸಲಾಯಿತು.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಿಮೆಂಟ್ ಮಂಜು, ಕ್ಷೇತ್ರದ ಜನತೆ ಹಾಗೂ ನಾಡಿನ ಜನರಿಗೆ ದೇವರು ಒಳಿತು ಉಂಟು ಮಾಡಲಿ. ಪೌರ ಕಾರ್ಮಿಕರ ಸೇವೆಯು ಸಮಾಜದ ಆರೋಗ್ಯ ಮತ್ತು ಸ್ವಚ್ಛತೆಯನ್ನು ಕಾಪಾಡಲು ಅತ್ಯಂತ ಅಗತ್ಯವಾದದ್ದು. ಯಾವುದೇ ಸಂದರ್ಭದಲ್ಲೂ ಬಿಡುವಿಲ್ಲದೆ ಕಾರ್ಯನಿರ್ವಹಿಸುತ್ತಾ ನಗರವನ್ನು ನಿರ್ಮಲವಾಗಿರಿಸುವ ಅವರ ಬದ್ಧತೆ ಶ್ಲಾಘನೀಯ. ಸಮಾಜಕ್ಕೆ ಸೇವೆ ಸಲ್ಲಿಸುವ ಈ ನೈಜ ಕಾಯಕ ಯೋಗಿಗಳನ್ನು ಗೌರವಿಸುವುದು ನಮ್ಮ ಕರ್ತವ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಪ್ರದೀಪ್, ವನಜಾಕ್ಷಿ, ರೇಖಾ, ರುದ್ರಕುಮಾರ್, ಪುರಸಭಾ ಮುಖ್ಯಾಧಿಕಾರಿ ಮಹೇಶ್ವರಪ್ಪ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ನೀವು ಹಂಗೆ ಕೂತಿರಿ, ಎದ್ದೇಳ್ಬೇಡಿ ಒಂದು ನಿಮಿಷ. ನೀನು ಹಂಗೆ ಹಂಗೆ ಹಿಂಗೆ ಹೇಳ್ತೀನಿ ನಾನು. ಮೇಲೆ ಕುತ್ಕೊಂಡಿದ್ರು. ಇರು, ಹಂಗೆ ಇರು. ಅಣ್ಣ, ಒಂದು ನಿಮಿಷ ಹಂಗೆ ಇರು.
ಅಧಿವೇಶನದಲ್ಲಿ ಮನೆಯ ಬಗ್ಗೆ ಮಾತಾಡಿದ್ರೆ ನೋಡಿದ್ರೆ ಯಾರು ವಿಧಾನಸಭೆ ನೋಡಿದ್ರೆ ಮಾತಾಡಿದ್ರೆ?
ಹೋಗಿ ಹೋಗಿ.
ಇನ್ಯಾರು ಸರಿ ಆಯ್ತಾ?
ಚೂರು ಚೂರು. ರೀಲ್ಸ್ಗೆ ಹಾಕೋಣ. ಹೇಳಿ.
ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಆತ್ಮೀಯ ಪೌರಕಾರ್ಮಿಕ ಬಂಧುಗಳಿಗೆ ಇವತ್ತು ಬಾಗಡ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ನನ್ನ ಶ್ರೀಮತಿಯವರು ನಮ್ಮ ಮನೇಲಿ ಏರ್ಪಡಿಸಿದ್ರು. ಇವತ್ತು ಎಲ್ಲ ಪೌರಕಾರ್ಮಿಕರಿಗೂ ಕೂಡ ಇವತ್ತು ಬಾಗಡ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಭಗವಂತ ಎಲ್ಲ ಕುಟುಂಬಕ್ಕೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂಥೇಳಿ ಆ ಗೌರಿ ಮತ್ತು ಗಣಪತಿಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ ಮತ್ತೊಮ್ಮೆ ಈ ನಾಡಿನ ಜನತೆಗೆ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ.
ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಆರೋಗ್ಯ ಸೇವೆ ಕಲ್ಪಿಸಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಹೆಚ್ಚು ಒತ್ತು ನೀಡುತ್ತಿವೆ. ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕಾಗಿ ವಿವಿಧ ಯೋಜನೆಗಳನ್ನು ರೂಪಿಸಿವೆ ಎಂದು ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಸನ ವತಿಯಿಂದ ಆಲೂರು ತಾಲೂಕು ಮಡಬಲು ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದ ನೂತನ ಕಟ್ಟಡ ಮತ್ತು ಗ್ರಂಥಾಲಯವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ವರ್ಷಗಳಲ್ಲಿ ಗ್ರಾಮೀಣ ಭಾಗದ ಜನ ಗಂಭೀರ ಕಾಯಿಲೆಗಳಿಗೆ ತುತ್ತಾಗಿ ಚಿಕಿತ್ಸೆ ಪಡೆಯಲು ಸಾಧ್ಯವಾಗದೆ ಮೃತಪಡುವುದನ್ನು ದಿನನಿತ್ಯ ನೋಡುತ್ತಿದ್ದೇವೆ. ಈ ಹಿನ್ನೆಲೆ ಸರ್ಕಾರ ಗ್ರಾಮೀಣ ಭಾಗದಲ್ಲಿ ಇಂತಹ ಉತ್ತಮ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಅಂಗನವಾಡಿ, ಆಸ್ಪತ್ರೆ, ಗ್ರಂಥಾಲಯ ಹಾಗೂ ಶಾಲಾ ಕಾಲೇಜುಗಳು ಉತ್ತಮವಾಗಿರುತ್ತವೆಯೋ ಅಲ್ಲಿ ಶಿಕ್ಷಣದ ಗುಣಮಟ್ಟ ಇರುತ್ತದೆ. ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿಗೆ ಒತ್ತು ನೀಡಿದ್ದೇನೆ ಎಂದರು.
ಈ ಭಾಗದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ದಿನ ವಾರದಲ್ಲಿ ಕನಿಷ್ಠ ಒಂದ್ ದಿವಸ ನನ್ನ ಮನೆಗೆ ಬರ್ತಾರೆ ಇವರು. ಆ ಬೋರ್ವೆಲ್ ಬಂದ್ರೆ 15 ಬೋರ್ವೆಲ್, 28 ಜನ ಬೋರ್ವೆಲ್ ಲೀಸ್ ತಗೊಂಡು ನಮ್ಮ ಪಂಚಾಯತಿಗೆ ಬೇಕು ಅಂತ ಹೇಳಿ ಬಂದಿದ್ದಾರೆ ಆಕ್ಚುಲಿ. ಅಂದ್ರೆ ಇವ್ರು ಯಾವ್ದು ಬಂದ್ರು ನನಗೆ ಬೇಕು ಅಂತ ಕೇಳ್ತಾರೆ ಈ ಭಾಗದ ಮಡಬಲು ಭಾಗದ ಗ್ರಾಮ ಪಂಚಾಯತ್ ಸದಸ್ಯರು, ನಮ್ಮ ಪಕ್ಷದ ಮುಖಂಡರು.
ಅಲ್ಲ, ಆ ಒಂದು ಆಸಕ್ತಿ ಇದ್ರೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ನಾನು ಶಾಸಕನಾದ ಮೇಲೆ ಈ ಭಾಗದಲ್ಲಿ ಬೇರೆ ಬೇರೆ ರೀತಿಯ ಅನುಕೂಲಗಳನ್ನ ಈ ಊರಿಗೆ ಪಡ್ಕೊಂಡಿದ್ದಾರೆ. ಅದು ಗ್ರಂಥಾಲಯ ಇರ್ಬೋದು, ಅದು ಆಸ್ಪತ್ರೆ ಇರ್ಬೋದು, ರಸ್ತೆಗಳಿರ್ಬೋದು, ಬೇರೆ ಬೇರೆ. ನೀವು ಎಲ್ಲಾ ವಿಚಾರ ಹೇಳಕ್ ಹೋದ್ರೆ ನನ್ನ ಹತ್ರ ಭಾರಿ ದೊಡ್ಡ ಲಿಸ್ಟ್ ಇದೆ. ನಾನು ಈ ಗ್ರಾಮ ಪಂಚಾಯತಿ ಕೊಟ್ಟಿರ್ತಕ್ಕಂಥ ಅನುದಾನ ನನ್ನ ಹತ್ರ ಭಾರಿ ದೊಡ್ಡ ಲಿಸ್ಟ್ ಇದೆ. ನಾನು ಶಾಸಕನಾಗಿ 2 ವರ್ಷದಲ್ಲಿ ಬರೀ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ನನ್ನ ಅನುದಾನದಲ್ಲಿ ಕೊಟ್ಟಿರ್ತಕ್ಕಂಥ ದುಡ್ಡು ಹೆಚ್ಚು ಕಮ್ಮಿ 75ರಿಂದ 80 ಲಕ್ಷ. ಅದಲ್ಲದೆ ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ರಸ್ತೆ ಅಭಿವೃದ್ಧಿ ಆಗದಲ್ಲೇ ತಾವೆಲ್ಲರೂ ಕೂಡ ಪರಿತಪಿಸ್ತಾ ಇದ್ದೀರಾ. ನಾನು ಅದನ್ನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆಂದ್ರೆ ಈ ಭಾಗದಲ್ಲಿ ನಾನು MLA ಆದ್ಮೇಲೆ ಈ ಭಾಗದಲ್ಲಿ ನಾನು ಅಂದಾಜು ಒಂದು 3 ಸತಿ ಬಂದು ಹೋಗಿದ್ದೀನಿ. ಅಂದ್ರೆ ಈ ರಸ್ತೆಗಳಲ್ಲಿ ನಿಮ್ಮ ಊರಿಗೆ ಒಂದು 10 ಸತಿ ಬಂದಿರ್ಬೋದು, ಬಂದು ಹೋಗಿದ್ದೀನಿ. ಈ ಭಾಗದ ಬರೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಸ್ತೆಗಳಿಗೆ ಸುಮಾರು 2.5 ಕೋಟಿ ರೂಪಾಯಿ ದುಡ್ಡನ್ನು ಇಟ್ಕೊಂಡಿದ್ದೀನಿ. ಇನ್ನೇನು ಕೆಲವೇ ಈ ಮಳೆಗಾಲ ಮುಗಿದ ತಕ್ಷಣ ಗುದ್ಲಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ. ಯಾಕೆಂದ್ರೆ ಈ ಭಾಗದಲ್ಲಿ ಮುಖ್ಯವಾಗಿ ಯಾವುದೇ ಒಬ್ಬ ಸಾರ್ವಜನಿಕರು ಸಹ ಜನಪ್ರತಿನಿಧಿಗಳ ಹತ್ರ ಕೇಳೋದಿಷ್ಟೇ, ಒಂದು ಕುಡಿಯೋಕೆ ನೀರು, ಒಂದು ವಿದ್ಯುತ್ತು, ಒಂದು ರಸ್ತೆ, ಇಷ್ಟೇ ಕೇಳೋದು, ಬೇರೆ ಏನೇನು ಕೇಳಲ್ಲ. ತಿನ್ನಕ್ಕೆ ಎಲ್ಲರೂ ಕೂಡ ತುಂಬಾ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ದುಡಿತಾರೆ. ಆ ಕೆಲಸನ ಅವರೆಲ್ಲರೂ ಕೂಡ ಮಾಡಿ ಅವರವ್ರ ಮನೇಲಿ ಎಲ್ಲರೂ ಕೂಡ ಅವ್ರಿಗೆ ಬೇಕಾದ ಎಲ್ಲವನ್ನು ಮಾಡ್ಕೊತಾರೆ. ಆದ್ರೆ ಒಂದು ಸರ್ಕಾರ, ಒಂದು ಜನಪ್ರತಿನಿಧಿಗಳು ಮಾಡ್ಬೇಕಾಗಿರ್ತಕ್ಕಂಥ ಕರ್ತವ್ಯನ ನಾವೆಲ್ಲರೂ ಕೂಡ ಮಾಡ್ಲೇಬೇಕು. ಈ ಭಾಗದಲ್ಲಿ ಹಲವಾರು ಕೆಲಸಗಳಾಗ್ಬೇಕು ಇನ್ನು ಕೂಡ. ಸ್ವತಂತ್ರ ಬಂದು 75 ವರ್ಷ ಆದ್ರೂ ಕೂಡ ಆಲೂರು ತಾಲೂಕಲ್ಲಿ ಇರ್ತಕ್ಕಂಥ ಒಂದೇ ಸಬ್ ಸ್ಟೇಷನ್. ಈ ಭಾಗದ ರೈತರು ನಿತ್ಯ ಪರಿತಪಿಸ್ತಾ ಇದ್ದಾರೆ.
ಮಂಡಲ ಪಂಚಾಯತಿಗೆ ಸೇರಿದಂಥ ದಿನಗಳು ಕೂಡ ನಾವು ನೆನಪು ಮಾಡ್ತೀವಿ. 5 ಪಂಚಾಯತಿ ಸೇರಿ ಒಂದು ಮಂಡಲ ಪಂಚಾಯತಿ ಮಾಡಿದ್ರು ಹಿಂದೆ. ದೊಡ್ಡ ದೊಡ್ಡ ಮಂಡಲ ಪಂಚಾಯತಿಗಳು ಕೂಡ ಸೇರಿತ್ತು. ಆ ಸಂದರ್ಭದಲ್ಲಿ ತಾನು ಹೇಳ್ದಂಗೆ ಈ ಊರುಗಳೆಲ್ಲ ನಮಗೆ ಯಾರು ಪರಿಚಯ ಇಲ್ಲ ಅಂತ ನನಗೇನು ಇಲ್ಲ, ಎಲ್ಲರೂ ಪರಿಚಯ ಇದ್ದಾರೆ, ಎಲ್ಲರ ಕುಟುಂಬಗಳು ಕೂಡ ನಾವು ಸಂಪರ್ಕ ಇದ್ದೀವಿ ಅಂತ ನನ್ನ ಭಾವನೆಯನ್ನು ನಾನು ವ್ಯಕ್ತಪಡಿಸ್ತೀನಿ. ನಾವು ಅನೇಕ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದೇವೆ. ಹಿಂದೆ ನಮ್ಮ ಶಾಸಕರು ಕುಮಾರಸ್ವಾಮಿ ಅವರಿದ್ದಾಗ ಅನೇಕ ಕಾಂಕ್ರೀಟ್ ರೋಡ್ಗಳು, ಬೇರೆ ಬೇರೆ ಕೆಲಸಗಳು, ಬೇರೆ ಈ ಥರ ಎಲ್ಲ ಕೂಡ ನಾವು ಮಾಡಿದ್ದೇವೆ. ಈಗ ಶಾಸಕರು ಕೂಡ ಬಹಳ ಹುಮ್ಮಸ್ಸಾಗಿದ್ದಾರೆ, ಅವರು ಕೂಡ ಮಾಡ್ತಾ ಇದ್ದಾರೆ. ಕೆಲವು ಅನೇಕ ನಾವು ಕೂಡ ತಂದಂಥ ಅನೇಕ ಕೆಲವು ಊರುಗಳು ಅದೃಷ್ಟ ಇವರಿಗೆ ಹೊರಬಿಟ್ಟಿದೆ ಉದ್ಘಾಟನೆ ಮಾಡೋದೆಲ್ಲ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ನಾವು ಸಾರ್ವಜನಿಕ ಜೀವನದಲ್ಲಿ ಇದ್ದಾಗ ಯಾವುದೂ ಸ್ಥಿರವಲ್ಲ ನಮಗೆ. ಈಗ ಡಾಕ್ಟರ್ ಹೇಳ್ತಿದ್ರು ಒಳ್ಳೊಳ್ಳೆ ಆರೋಗ್ಯದ ಮಾತ್ರ ನುಂಗಿ ಆರೋಗ್ಯ ಇಟ್ಕೊಳ್ಳಿ. ನಾನು ಅದಕ್ಕೆ ಮೇಡಮ್ ಅಲ್ಲಿ ಕೇಳಿದೆ, ಎಲ್ಲ ಮಾತ್ರ ಇದಾವೇನ್ರಿ ಅಂತ. ಇದಾವೆ, ಎಲ್ಲ ಬಂದಿದ್ದಾವೆ ಅಂತ ಹೇಳ್ತಾ ಇದ್ರು. ಕಾರಣ ಯಾಕೆ ಅಂದ್ರೆ ಈಗಿನ ಆರೋಗ್ಯನೂ ಅದೇ ಪರಿಸ್ಥಿತಿಗೆ ಬಂದಿದ್ದೀವಿ ನಾವೀಗೆಲ್ಲ. ಜೊತೆಗೆ ಹೆಚ್ಚಾಗಿ ಬ್ರಾಂಡಿ ಶಾಪ್ಗಳು ಎಲ್ಲ ಕಡೆ ಓಪನ್ ಆಯ್ತವೆ. ಚಿಲ್ಲರೆ ಅಂಗಡಿ ಆದಂಗೆ ಆಗ್ಬಿಟ್ಟವ ಈಗ, ಏನೋ ಅದು ಹೇಳ್ಬಾರ್ದು. ಈಗ ಚಿಲ್ಲರೆ ಅಂಗಡಿನೂ ಬ್ರಾಂಡಿ ಶಾಪ್ ಆಗೋದು, ಅದು ಕೂಡ ಒಳ್ಳೆ ಕ್ವಾಲಿಟಿ ಇಲ್ಲ, ಏನಿಲ್ಲ. ಅದನ್ನು ಕೂಡ ತಗೊಂಡು ಅರ್ಧ ನಮ್ಮ ಆರೋಗ್ಯನೂ ಕೆಟ್ಟೋಗುವಂಥ ಸಂದರ್ಭ ಕೂಡ ನಾವು ನೋಡಿದ್ದೀವಿ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಂಡಿ ಕಾಂತರಾಜು, ತಾಲೂಕು ಆರೋಗ್ಯ ಅಧಿಕಾರಿ ನಿಸಾರ್ ಫಾತಿಮಾ, ಜೆಡಿಎಸ್ ಅಧ್ಯಕ್ಷ ಮಂಜೇಗೌಡ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ವನಿತಾ ಮಂಜುನಾಥ್, ಉಪಾಧ್ಯಕ್ಷೆ ಶ್ರುತಿ, ಡಾಕ್ಟರ್ ಪ್ರಿಯಾಂಕಾ, ಡಾಕ್ಟರ್ ಸತೀಶ್, ಆರೋಗ್ಯ ಶಿಕ್ಷಣ ಅಧಿಕಾರಿ ಸತೀಶ್, ಬಿಜೆಪಿ ಮುಖಂಡ ಸಂದೀಪ್, ನಿಂಗರಾಜ್, ಗಂಗಾಧರ್, ಚಿದಾನಂದ್, ನಿಜಲಿಂಗಯ್ಯ ಹಾಗೂ ಇತರರು ಉಪಸ್ಥಿತರಿದ್ದರು.
ಈಗ ಮತ್ತೊಮ್ಮೆ ಹೆಡ್ಲೈನ್ಸ್.
ವಿವಿಐಪಿ ವಿಐಪಿ ಭಕ್ತರ ಕಾರಣದಿಂದ ಜನರಿಗೆ ಹಾಸನಾಂಬ ದರ್ಶನಕ್ಕೆ ಸಮಸ್ಯೆ ಆಗ್ತಿದೆ. ಗಂಟೆಗಟ್ಟಲೆ ನಿಲ್ಲಿಸಿ ಜನರಿಗೆ ತೊಂದರೆ ಕೊಡೋದು ಸರಿಯಲ್ಲ. ಗಣ್ಯ ಸಂಸ್ಕೃತಿ ತಡೆಯಲು ಸಹಕರಿಸಿ, ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಮನವಿ. ಹಾಸನ ಜಿಲ್ಲೆಯಲ್ಲಿ ಪಿಎಂಎವೈ ಯೋಜನೆಯಲ್ಲಿ ಭಾರಿ ಅವ್ಯವಹಾರ ಆರೋಪ ವಿಚಾರ. ನನ್ನ ಮೇಲಿನ ಆರೋಪ ಸಾಬೀತು ಮಾಡಿದರೆ ರಾಜಕೀಯ ನಿವೃತ್ತಿ ಹೊಂದುತ್ತೇನೆ, ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ಸವಾಲು. ಗೌರಿ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆ ಸಾರ್ವಜನಿಕರು ಶಾಂತಿ ಸೌಹಾರ್ದತೆಗೆ ಸಹಕರಿಸುವಂತೆ ಹಾಸನ ಜಿಲ್ಲಾ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಕರೆ.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.